ಸ್ಥಳ ಮಹಾಜರ್ ಮಾಡಕ್ಕೆ ಅವ್ರ ಮನೆ ಕರ್ಕೊಂಡೋಗಿ ಬರ್ತಾ ಅವಾಂತರ ಮಾಡಿದ್ಲು, ನಗಾಡಿದ್ಲು, ಲಿಪ್ಸ್ಟಿಕ್ಕು ಮೂತಿ ಮುರಿದ್ಲು. ಆಮೇಲೆ ಪೊಲೀಸ್ ವ್ಯಾನ್ ಹತ್ತಬೇಕಾದ್ರೆ ಹತ್ತತ್ತಿಗೂ ಮೂತಿ ಮುರಿದಿರೋದೆ. ಅಲ್ಲಿ ಹತ್ತತ್ತಿಗೆ ನೋಡಿ, ವಿಜುವಲ್ಸ್ ನೋಡಿ, ಮೂತಿ ಮುರಿದಿರೋದು. ಅದಲ್ಲದೆ ಪಕ್ಕದಲ್ಲಿ ಕೂರ್ಬೇಕಾದ್ರೆ ನೀವು ಕೂತ್ಕೊಳ್ಳಿ ಕಮ್ಯಾಂಡ್ ಮಾಡ್ತಾಳೆ ಪೊಲೀಸಿಗೆ. ಅಂದ್ರೆ ಆರೋಪಿ ಪೊಲೀಸ ಇವಳ, ಅರೆಸ್ಟ್ ಆಗಿರೋದು ಪೊಲೀಸ ಪವಿತ್ರ ಗೌಡನ. ಯಾರೇ ಮಾಡಿರೋದು ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ವಿಡಿಯೋ ನೋಡ್ರಿ. ಸ್ವಲ್ಪ ಕೈ ಸನ್ನೆ ಹಿಂಗೆ ಹಿಂಗೆ ಹೋಗಿ ಅಂತೆ ಹಿಂಗೆ. ನಾವು ಬಸ್ಸಲ್ಲಿ ಕೂತ್ ಕೂರ್ಬೇಕಾರೆ ಎಕ್ಸ್ಕ್ಯೂಸ್ ಮೀ ಸ್ವಲ್ಪ ಸೀಟ್ ಬಿಡ್ತೀರಾ ಅಂತ ಕೇಳ್ತೀವಿ. ಅಂಥದ್ರಲ್ಲಿ ಕೊಲೆ ಮಾಡಿದಲ್ದೆ, ಕೊಲೆ ಮಾಡಿಸಿದಲ್ದೆ ಇಷ್ಟೊಂದು ದೊಡ್ಡ ಅಪರಾಧ ಕರ್ಕೊಂಡೋಗಿದ್ದು ಸ್ಥಳ ಮಹಾಜರ್ ಮಾಡೋಕ್ಕೆ. ಇವಳ ಬಟ್ಟೆ, ಇವಳ ಚಪ್ಪಲಿ ಎಲ್ಲಿದೆ, ಕೊಲೆ ಆಗ್ಬೇಕಾದ್ರೆ ಏನೇನು ಹಾಕೊಂಡಿದ್ಲು ಅದು ಮಹಾಜರ್ ಮಾಡಕ್ಕೆ ಕರ್ಕೊಂಡೋಗಿದ್ದು. ಹೋಗಿರೋದು ಪೊಲೀಸ್ ವ್ಯಾನಲ್ಲಿ, ಪೊಲೀಸ್ ಜೊತೆ ಹೋಗಿರೋದು. ಕೈಗೆ ಕೋಳ ಹಾಕಿ ಕರ್ಕೊಂಡು ಹೋಗ್ಬೇಕಿತ್ತು, ಅದು ಹಾಕಿ ಕರ್ಕೊಂಡು ಹೋಗಿಲ್ಲ ಇವರು. ಅದು ತಪ್ಪು ಮಾಡಿದಾರೆ ಪೊಲೀಸು. ಇಲ್ಲ ಅಂದಿದ್ರೆ ಸರಿ ಆಗ್ತಾ ಇತ್ತು, ಸರಿಯಾಗಿ ರುಬ್ತಿದ್ರು. ಅದನ್ನ ಹಾಕಿ ಕರ್ಕೊಂಡು ಹೋಗ್ಬೇಕಿತ್ತು. ಏನೋ ಒಂಚೂರು ದರ್ಶನಿಂದ ಹೆಸರು ಮಾಡಿದಾಳೆ ಅಂತ ಹಂಗೆ ಬಿಟ್ಟು ಕರ್ಕೊಂಡು ಹೋಗ್ಯಾರೆ. ಅದಕ್ಕೆ ಪೊಲೀಸಿಗೆ ಕೈ ಹಿಂಗ ಅನ್ನೋದು. ಏನ್ರಿ ಪವಿತ್ರಾ ಗೌಡ, ನೀವು ನೀವು ಯಾವ್ದಾದ್ರು ಲಂಡನ್ನಲ್ಲಿ ಶೂಟ್ ಮಾಡ್ತಿದ್ದೀರಾ ಅಥವಾ ಫಾರಿನಲ್ಲಿ ಶೂಟ್ ಮಾಡ್ತಿದ್ದೀರಾ ಅಥವಾ ನೀವೇನಾದ್ರು ದೊಡ್ಡ ಕೆಲಸ ಮಾಡಿದ್ದೀರಾ, ಸಾಧನೆ ಮಾಡಿದ್ದೀರಾ? ಪೊಲೀಸ್ ಯಾರ್ರಿ? ಕಾಕಿಗೊಂದು ರೆಸ್ಪೆಕ್ಟ್ ಇದೆ. ಎಂಥವರೇ ದೊಡ್ಡವರಾದ್ರೂ ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಪೊಲೀಸ್ ಬಂದ್ರೆ ಎದ್ದು ಸೆಲ್ಯೂಟ್ ಮಾಡ್ತಾರೆ. ನೀವು ಆ ಕಡೆ ಹೋಗಿ, ಕಿಟಕಿ ಸೈಡ್ ನಾನು ಕೂರಲ್ಲ, ನಾನು ಇದೇ ಸೈಡ್ ಕೂರೋದು ಹಿಂಗಂತೀರಾ ನೀವು? ಕೈ ಸನ್ನೆ ಮಾಡ್ತೀರಾ, ಆರ್ಡರ್ ಮಾಡ್ತೀರಾ ನೀವು? ಪೊಲೀಸಿಗೆ ಆರ್ಡರ್ ಮಾಡ್ತೀರಾ? ನೀವು ಆರೋಪಿನ, ಪೊಲೀಸ್ ಆರೋಪಿನ? ನೀವು ಅಪರಾಧ ಮಾಡಿರೋದ, ಪೊಲೀಸ್ ಅಪರಾಧ ಮಾಡಿರೋದ? ಯಾರೇ ಮಾಡಿರೋದು? ಕಮೆಂಟ್ ಮಾಡ್ಬೇಕಾಗಿರೋದು ಪೊಲೀಸು, ನೀವಲ್ಲ. ಮಾನ ಮರ್ಯಾದೆ ಅಲ್ವಾ ನಿಮ್ಗೆ? ಸ್ವಲ್ಪನೂ ಪಶ್ಚಾತ್ತಾಪ ಬೇಡವಾ? ನೀವು ಮಾಡಿರೋದು ಕೊಲೆ ರೀ, ಬೇರೆ ಏನೂ ಅಲ್ಲ. ಯಾವುದೋ ಗನಂದಾರಿ ಕೆಲಸ ಅಲ್ಲ. ಅಥವಾ ನೀವು ಮೇಲಿಂದ ಇಳಿದು ಬಂದಿರೋ ಮೇನಕೆ ಊರ್ವಶಿ ಅಥವಾ ಏನೋ ಸೂಪರ್ ಹೀರೋಯಿನ್ ಅಲ್ಲ, ಸ್ಟಾರ್ ಹೀರೋಯಿನ್ ಅಲ್ಲ. ನೀವು ಮಾಡಿರೋದು ಮರ್ಡ್ರು. ನೀವು ಮಾಡಿರೋ ಗನಂದಾರಿ ಕೆಲಸಕ್ಕೆ ಒಂದು ಸಾಂಗ್ ಪರ್ಫೆಕ್ಟ್ ಶೂಟ್ ಆಗುತ್ತೆ, ಸೂಟ್ ಆಗುತ್ತೆ. ನನಗೆ ಶೂಟ್ ಅಂತಾನೆ ಬರುತ್ತೆ. ಯಾಕೆ ಹೇಳಿ? ನೀವು ನೋಡಿ, ನಿಮ್ಮ ವಿಜುವಲ್ಸ್, ಇಂಥ ಕಿತ್ತೋಗಿರೋ ವಿಜುವಲ್ಸ್ ನೋಡಿ, ಅದೇ ಬರುತ್ತೆ.